ಸಾಕ್ ಬಿಡು.
ಸಂಗಾಳಿಂದ ನಮಗೆ ಗಾಡಿದು ಯಾವ ವ್ಯವಸ್ಥೆ ಬೇಕಿತ್ತು, ಹಂಗ ತಗೊಂಡೋಗಿ ಈಗ ಹುಲ್ಲು ಏರಕ್ಕೆ ಹೊಲಕ್ಕೆ ಗೊಬ್ಬರ ಮೂಟೆ ಹಾಕ್ಯಂಡ್ ಹೋಗಕ್ಕೆ ಅವಾಗ ತೊಂದ್ರೆ ಆಗದ್ ನಮ್ಗೆ. ಹಂಗಾಗಿ ಇವ್ರ ಹತ್ರ ಮಾಡ್ಸ್ಕೊಂಡ್ ಹೋಗಕ್ ಬಂದದ್ದು.
ಏನ್ ರೇಟ್ ಕೊಟ್ಟಿದ್ರಿ ಇದಕ್ಕೆ?
ಇದಕ್ಕೆ ರೇಟ್ 8,000 ಕೊಟ್ಟಿವಿ ಸರ್.
ಹೌದಾ? ಏನು ಉಪಯೋಗ ಏನು ಅಂದ್ರೆ 8,000 ಇದಕ್ಕೆ ಜಾಸ್ತಿ ಆಯ್ತಾ ಕಮ್ಮಿ ಆಯ್ತಾ?
ಈಗಿನ ಇದ್ರಾಗ ಏನ್ ಕೊಳಂಗೈತ್ ಸರ್, ಮತ್ತೆ ಅವ್ರ ಕಬ್ಬಿನ ರೇಟ್ ಅವರು ಮಾಡಿ ಕೂಲಿ, ಮತ್ತ ಅವರು ಹೊಟ್ಟೆ ಪಾಡಿಗೆ ಅವರು ಒಂದ್ 10 ರೂಪಾಯಿ ಲಾಭ ಇಟ್ಟು ಮತ್ತೆ ಮಾರ್ತಾರ. ಹಂಗಾಗಿ ತಗೊಂಡೆ.
ನಿಮಗೆ ಈಗ ಇದನ್ನ ನೀವೇ ನೋಡಿದ್ರ ಬೇರೆ ಗಾಡಿಗಳು ತಂದಿದ್ ನೋಡಿದ್ರ?
ಇಲ್ಲ ಸರ್, ಅಲ್ಲಿ ನಮ್ಮೂರಲ್ಲೆಲ್ಲ ಸಂಗಾಳ್ಯಾಗೆಲ್ಲ ಇಂಥವ್ ಬಾಳ ಗಾಡಿ ಮಾಡ್ಕೊಂಡಾರ ಸರ್. ಹಂಗಾಗಿ ನಮಗೂ ಮತ್ತೆ ಅನುಕೂಲ ಆಕತಿ. ನಮ್ಮ ಹೊಲ ಬೇರೆ ದೂರ, ಆಮೇಲೆ ಸಗಣಿ ತಗೊಂಡ್ ಹೋಗಕ್ಕೆ ಗೊಬ್ಬರ ಮೂಟೆ ಹುಲ್ಲು ಏರ್ಕೆ ಬರಕ್ಕೆ ಅನುಕೂಲ ಆಕತಿ ಅಂತ ತಗೊಂಡ್.
ಎಲ್ಲ ನಿಮ್ ಸಂಗಳಿಯಲ್ಲಿ ಇಲ್ಲೇ ಬಂದು ತಗೊಂಡೋಗ್ತಾರ?
ಹ್ಞೂ ಸರ್, ಇಲ್ಲೇ ಬಹಳ ಜನ ಇದೆ.
ಹೇಗ್ ಮಾಡ್ತಾರೆ ಇವರು? ಕೊಟ್ರೇಶ್ವರ ಒಂದು ಏನು ವೆಲ್ಡಿಂಗ್ ಶಾಪ್ ಇದೆ, ಹೇಗ್ ಮಾಡ್ತಾರೆ?
ಏ ಒಳ್ಳೆ ಚೆನ್ನಾಗ್ ಮಾಡ್ತಾರ ಸರ್ ಗಾಡಿ ಮಟ್ಟ ಚೆನ್ನಾಗ್ ಬರ್ತಾವ ಗಾಡಿ.
ಏನು ಕಂಪ್ಲೇಂಟ್ ಏನಿಲ್ಲ?
ಕಂಪ್ಲೇಂಟ್ ಏನಲ್ಲ ಸರ್.
ಹಾ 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 ಮತ್ತೆ ಈ ಗಾಡಿ ಈಗ ಏನು ನೀವು ಈಗ ರೈಡಿಂಗ್ ಎಲ್ಲ ಮಾಡಿದ್ರಲ್ಲ, ಹೇಗ್ ಅನ್ಸುತ್ತೆ ನಿಮಗೆ ಅದು?
ಚೆನ್ನಾಗ್ ಅನ್ನತ್ ಸರ್.
ಲಗೇಜ್ ಎಲ್ಲ ಇರ್ಲಿಕ್ಕೆಲ್ಲ ಚೆನ್ನಾಗಿದೆ?
ಲಗೇಜ್ ಏರಕ್ಕೆ ಎಲ್ಲ ಚೆನ್ನಾಗ್
ಏನ್ ಹೇಳ್ತೀರಿ ಅವ್ರಿಗೆ ಕೊಟ್ರೇಶ್ವರ ಇದಕ್ಕೆ ವೆಲ್ಡಿಂಗ್ ಶಾಪ್ ನವ್ರು ನೀವು?
ಅವರು ನಮ್ಗೆ ಮಾಡಿಕೊಟ್ಟದಕ್ಕೆ ಒಳ್ಳೆ thanks ಅವ್ರಿಗೆ.
ಇದರಿಂದ ರೈತರಿಗೆ ಉಪಯೋಗ ಆಗಿದೆ ಇಲ್ವಾ?
ರೈತರ ಅದು ಉಪಯೋಗ ಆಯ್ತು ಸರ್, ರೈತರಿಗೆ ಒಳ್ಳೆ ಉಪಕಾರ ಆಗ್ತೈತೆ ಸರ್.
ಹಾ ಹಾ ಏನೆಲ್ಲ ಏರ್ಬೋದು ನೀವು ಹೊಲದಲ್ಲಿ?
ಇದ್ರಾಗ ದನ ಸಗಣಿ ಏರ್ಬೋದು, ಆಮೇಲೆ ಹುಲ್ಲು ದನಿಗೆ ಮೇವು ಕೊಯ್ಕೊಂಬ ಬರ್ಬೋದು, ಗೊಬ್ಬರ ಮೂಟೆ ಹಾಕ್ಯಂಡ್ ಹೋಗ್ಬೋದು, ಎಲ್ಲದಕ್ಕೂ ಅನುಕೂಲ ಐತೆ ಸರ್ ಇದು.
ನಾವು ಕುಮಾರನಹಳ್ಳಿಯಿಂದ ಮಾತಾಡ್ತಿರೋದು. ಇಲ್ಲಿ ಕೊಟ್ರೇಶ್ವರ ವೇಟ್ ಶಾಪ್ ಅಂತ ಇದೆ. ಅಲ್ಲಿ ಬಹಳ ಜನ ಗಾಡಿ ಬಂದ್ ಮಾಡಿಸ್ಕೊಂತಿದ್ದಾರೆ. ಆಗ್ಲೇ ಸುಮಾರು ಒಂದು ನಾನ್ ನೋಡಿದಂತೆ ವರ್ಷದಲ್ಲಿ ಒಂದು 30ರಿಂದ 40 ಗಾಡಿ ಹೋಗಿವೆ. ರೈತರ ಬಾಂಧವರಿಗೆ ಬಹಳ ಸಾಕಷ್ಟು ಹೆಲ್ಪ್ ಆಗಿದೆ ಇದರಿಂದ. ನಾನ್ ಹೇಳ್ಬೇಕಂದ್ರೆ ನಾನ್ ಎಳ್ನೀರ್ ಬಿಸ್ನೆಸ್ ಮಾಡೋದು. ನಾನು ಸುಮಾರು ಈ ಗಾಡಿಯಲ್ಲಿ ಒಂದು 400ರಿಂದ 500 ಎಳ್ನೀರ್ ಏರ್ಬೋದು. ಮ್ಯಾಕ್ಸಿಮಮ್ 40ರಿಂದ 50 ಕಿಲೋಮೀಟರ್ ಹೋಗುತ್ತೆ. ಅದು ನಾವು ಬ್ಯಾಲೆನ್ಸ್ ಯಾವ ರೀತಿ ಹಿಡಿತೀವೋ ಆ ರೀತಿ ಗಾಡಿ ಓಡಿಸ್ಬೋದು. ಇನ್ನೊಂದು ಯಾವುದೇ ತರ ಫಾಲ್ಟ್ ಇಲ್ಲ. ಹಾಗೆ ಹುಲ್ಲಾಗ್ಲಿ, ಗೊಬ್ಬರ ಆಗ್ಲಿ, ಅಡಿಕೆ ಆಗ್ಲಿ, ಮತ್ತೆ ಈ ಅಡಿಕೆ ಸೊಸೆ ಆಗ್ಲಿ, ಯಾವುದೇ ರೀತಿ ಆಗ್ಲಿ ನಮಗೆ ಎಲ್ಲ ಏರೋಕೆ ಸೌಲಭ್ಯ ಮಾಡಿಕೊಟ್ಟಿದ್ದಾರೆ ಅವರು. ಅವರು ಮ್ಯಾಕ್ಸಿಮಮ್ ಎಷ್ಟೇ ಸಣ್ಣ ಗಾಡಿ ಆಗ್ಲಿ ದೊಡ್ಡ ಗಾಡಿ ಆಗ್ಲಿ ಎಲ್ಲದಕ್ಕೂ ಒಂದೇ ಆಂಗ್ಲರ್ ಎಲ್ಲ ಸ್ಟ್ರೆಂತ್ ಇರೋದೇ ಹಾಕೋದು, ಚೆನ್ನಾಗ್ ಮಾಡ್ಕೊಡ್ತಾರೆ. ಅಂದ್ರೆ ರೈತರ ಬಾಂಧವರಿಗೆ ಬಹಳಷ್ಟು ಕಡೆ ಗಾಡಿಗಳಿಗೆ ತೊಂದರೆ ಆಗಿರ್ಬೋದು. ತೊಂದರೆ ಆಗಿದ್ರಿಂದ ಇವ್ರು ಮಾಡ್ಕೊಟ್ಟಿದ್ ಗಾಡಿಗಳು ಒಯ್ದು ಅವ್ರಿಗೆ ಸಾಕಷ್ಟು ಕೆಲ್ಸಕ್ಕೆ ಒಳ್ಳೆ ಹೆಲ್ಪ್ ಆಗಿದೆ. ಪ್ರತಿ ಗಾಡಿಗೂ ರೆಡಿ ಮಾಡ್ಕೊಡ್ತಾರೆ. ಎಕ್ಸೆಲ್ ಆಗ್ಲಿ, ಸ್ಪ್ಲೆಂಡರ್ ಆಗ್ಲಿ, ಸುಜುಕಿ ಆಗ್ಲಿ, NX ಆಗ್ಲಿ, ಯಾವುದೇ ಗಾಡಿ ಮಾಡ್ಕೊಡ್ತಾರೆ. ಗಾಡಿಗೆ ಯಾವ ರೀತಿ ಸ್ಟ್ರೆಂತ್ ಇರುತ್ತೆ ಆ ಟೈಪ್ ಮಾಡ್ಕೊಡ್ತಾರೆ. ಮಾತ್ರ ಚೆನ್ನಾಗಿ ಮಾಡ್ಕೊಡ್ತಾರೆ.
ನಿಮಗೆ ಒಟ್ಟಾರೆ ಅನುಕೂಲ ಆಗಿದೆ, ವ್ಯಾಪಾರಕ್ಕೆಲ್ಲ ಅನುಕೂಲ ಆಗಿದೆ.
ಅನುಕೂಲ ಆಗಿದೆ ವ್ಯಾಪಾರಕ್ಕೆಲ್ಲ. ಯಾವುದೇ ಕಡೆ ಹೋಗ್ಲಿ ಚೆನ್ನಾಗಿ ನಡೀತಿದೆ.
ಅಂದ್ರಿಗೆ ಒಂದು ಮನವಿ ಏನು ಅಂದ್ರೆ, ಇಲ್ಲಿ ಒಂದು ಏನು ಹರಿಹರ ತಾಲೂಕು ಮತ್ತೆ ಏನು ಮಲೆಬೆನ್ನೂರು ಗ್ರಾಮ, ಏನು ಅಂದ್ರೆ ಇಲ್ಲಿ ಒಂದು ಕೊಟ್ರೇಶ್ವರ ವೆಲ್ಡಿಂಗ್ ಶಾಪ್, ವೆಲ್ಡಿಂಗ್ ವರ್ಕ್ ಅಂತ ಇದೆ. ಅಲ್ಲಿ ರೈತರಿಗೆ ಗಾಡಿಗಳನ್ನ ಬಹು ಕಡಿಮೆ ಬೆಲೆಯಲ್ಲಿ, ಅಂದ್ರೆ ಜಾಸ್ತಿ ಆಗಬಾರ್ದು, ಹೊರೆ ಆಗಬಾರ್ದು ಅನ್ನೋ ಒಂದು ರೀತಿಯಲ್ಲಿ ಈ ಗಾಡಿಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ವ್ಯಾಪಾರಸ್ಥರು ಸಹ ಬಹು ಹೆಚ್ಚಿನ ಸಂಖ್ಯೆಯಲ್ಲಿ ತಗೊಂಡೋಗ್ತಾ ಇದ್ದಾರೆ. ರೈತ ಬಾಂಧವರಿಗೆ ಯಾಕೆ ಅನುಕೂಲ ಆಗ್ತದೆ ಅಂದ್ರೆ, ಒಂದು ಆಟೋ ಕಾಯ ಅವಶ್ಯಕತೆ ಇಲ್ಲ, ಆ ಟ್ರ್ಯಾಕ್ಟರ್ ಕಾಯ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ಅವರ ಬದುಕನ್ನ ಅವರು ರೂಪಿಸ್ಕೊಳ್ಳಿಕ್ಕೆ ಈಗ ಅನುಕೂಲ ಆಗಿದೆ. ಯಾಕೆಂದ್ರೆ ಈಗಿನ ಒಂದು ಕೃಷಿಯಲ್ಲಿ, ಯಾಕೆಂದ್ರೆ ಹೆಚ್ಚು ಯುವಕರು ಈಗ ಕೃಷಿ ಕಡೆ ಹೋಗ್ತಾ ಇಲ್ಲ. ಯಾಕೆ ಹೋಗ್ತಾ ಇಲ್ಲ ಅಂದ್ರೆ, ಯಾಕೆಂದ್ರೆ ಹೆಚ್ಚು ಖರ್ಚು ಬರುತ್ತೆ, ಸಮಯ ವೇಸ್ಟ್ ಆಗ್ತದೆ ಅಂತಾರೆ. ಆದ್ರೆ ಇಂಥ ಒಂದು ಗಾಡಿಗಳನ್ನ ಮಾಡೋದ್ರಿಂದ ಸಮಯನೂ ಸಹ ಉಳಿತಾಯ ಆಗುತ್ತೆ. ಎಲ್ಲ ಉಳಿತಾಯ ಆಗೋದ್ರಿಂದ ಹೆಚ್ಚು ಹೆಚ್ಚು ಗಾಡಿಗಳನ್ನ ತಗೊಂಡು ಹೋಗ್ತಾ ಇದ್ದಾರೆ. ರೈತರಿಗೆ ಒಳ್ಳೆ ಒಂದು ಅನುಕೂಲ ಆಗಿದೆ. ತಾವೆಲ್ಲರೂ ಬಂದು ಇಲ್ಲಿ ಏನು ಗುರು ಕೊಟ್ರೇಶ್ವರ ವೆಲ್ಡಿಂಗ್ ವರ್ಕ್ಸ್ ಏನಿದೆ, ಅಲ್ಲಿ ಒಳ್ಳೆ ರೀತಿಯ ಗಾಡಿಗಳನ್ನ, ಒಳ್ಳೆ ಕ್ವಾಲಿಟಿಯ ಗಾಡಿಗಳನ್ನ ಏನು ಬೈಕ್ಗಳಿಗೆ ಅಳವಡಿಸಿಕೊಡ್ತಾ ಇದ್ದಾರೆ. ಒಳ್ಳೇದಾಗಿ ಒಂದು ಗಾಡಿಗಳು ಒಳ್ಳೆ ಕ್ವಾಲಿಟಿಯಲ್ಲಿ ಮಾಡ್ಕೊಡ್ತಾ ಇದ್ದಾರೆ. ನಾನು ಹೇಳೋದಲ್ಲ, ನಮ್ಮ ರೈತ ಬಾಂಧವರು ಮತ್ತೆ ವ್ಯಾಪಾರಸ್ಥರು ಹೇಳ್ತಾ ಇದ್ದಾರೆ. ಅವ್ರನ್ನ ನಾನು ಇಷ್ಟೋ ತನಕ ಕೇಳಿದಾಗ ಅವರು ಅತ್ಯುತ್ತಮವಾಗಿದೆ ಗಾಡಿ, ಒಳ್ಳೆ ಕ್ವಾಲಿಟಿಯಲ್ಲಿ ಇದೆ ಅಂತ ಹೇಳಿದ್ರು. ಹಾಗಾಗಿ ತಾವೆಲ್ಲರೂ ಬಂದು ಈ ಒಂದು ವೆಲ್ಡಿಂಗ್ ಶಾಪ್ ನಲ್ಲಿ ನೀವು ಗಾಡಿಗಳನ್ನ ಮಾಡಿದ್ದೇ ಆದಲ್ಲಿ ಒಳ್ಳೆ ಕಮ್ಮಿಯ ರೇಟ್ ನಲ್ಲಿ ನಿಮಗೆ ಮಾಡ್ಕೊಡ್ತಾರೆ. ಒಳ್ಳೇದಾಗಿದೆ, ಎಲ್ಲ ರೈತರಿಗೂ ಒಳ್ಳೇದಾಗಿದೆ ಅಂತೇಳಿ ರೈತರು ಆಗಿರ್ಬೋದು, ವ್ಯಾಪಾರಸ್ಥರಾಗಿದ್ರು ಹೇಳಿದ್ದಾರೆ. ಬನ್ನಿ ಸರ್, ಇನ್ನು ಕೆಲವರಿಗೆ ಮಾತಾಡ್ಸ್ಕೊಂಡು ಬರ್ತೀನಿ. ಈ ಒಂದು ಕೊಟ್ರೇಶ್ವರ ವೆಲ್ಡಿಂಗ್ ಶಾಪ್ ನಲ್ಲಿ ಇಂಥದ್ದೊಂದು ಗಾಡಿ ಮಾಡಿಸಿದ್ರಿ ಅಂತ ಹೇಳಿದ್ರು. ಏನೋ ಮಾರ್ಕೆಟ್ ಅಂದ್ರೆ ಏನು ತರಕಾರಿಗಳನ್ನ ಮಾಡ್ಲಿಕ್ಕೆ, ಮಾರ್ಲಿಕ್ಕೆ ಅದಕ್ಕೆಲ್ಲ ವ್ಯವಸ್ಥಿತವಾಗಿ ಮಾಡಿದಾರಂತೆ.
ಮಾಡ್ಬೇಕು.
ನಿಮ್ಮನ್ನ ನೋಡ್ಕೊಂಡು ಉತ್ತೇಜನ ಆಗಿ ನಿಮ್ಮ ಇವರು ಮಾಡಿದಾರಂತೆ.
ಮಂಜಣ್ಣವರು ನಮ್ಮ ಸ್ನೇಹಿತರು.
ಅದೇನು ನೀವು ಹೇಗ್ ಮಾಡಿಸಿದ್ರಿ ಅಂತ ಹೇಳಿ. ಹೇಗ್?
ಈಗ ನಾವು ಇಲ್ಲಿ ಬರುವಾಗ ಮಾರ್ಕೆಟಿಗೆ, ನಮ್ಮ ಹೆಸರು ಕೃಷ್ಣಪ್ಪ ಅಂತಂದು, ಕೊಪ್ಪ ಇಲ್ಲಿ ಹಳ್ಳಿ. ಹಳ್ಳಿ. ಇಲ್ಲಿ ನಾವು ದಿನಂಪ್ರತಿ ಆಟೋ ಮತ್ತು ಗೂಡ್ಸ್ ಗಾಡಿಯನ್ನ ತರಕ್ ಆಗ್ತಿರ್ಲಿಲ್ಲ. ನಮ್ಮ ಸ್ವಾಮಿಯವರು ಈಗ ಕೊಟ್ರೇಶ್ವರ ಇಂಜಿನಿಯರಿಂಗ್ ವರ್ಕ್ಸ್ ನಲ್ಲಿ ನಾವು ಗಾಡಿ ಮಾಡಿಸಿದ ಮೇಲೆ ಈಗ 2 ವರ್ಷ ಆಯ್ತು. ನಾವು ಮಾರ್ಕೆಟಿಗೆ ಸಸೂತ್ರಾಗ ಫ್ರೆಶ್ ಆದ ತರಕಾರಿಯನ್ನ ನಮ್ಮ ಜಮೀನಿನಿಂದ ಬೆಳೆದು ಮಾರ್ಕೆಟಿಗೆ ತಗೊಂಡ್ ಹೋಕವಿ, ಸಂತೆಗೆ ಮಾರಕ್ಕೂ ಒಯ್ತಾ ಇದಾವಿ. ಇದರಿಂದ ನಮಗೆ ಭಾರಿ ಉಪಯೋಗ ಆಗಿದೆ. ಇದನ್ನ ಎಲ್ಲರನ್ನು ಸದುಪಯೋಗ ಪಡ್ಕೋಬೇಕು. ಇದನ್ನ ಇದು ಸದುಪಯೋಗ ಪಡ್ಕೊಳ್ಳೋದ್ರಿಂದ ನಮಗೆ ಒಂದು ಅನುಕೂಲತೆ ಆಕತಿ. ಒಂದ್ ಏನೋ ಟಾಟಾ ಏಸಿ, ಒಂದು ಆಟೋನೋ ಏನೋ ನಾವು ನಮ್ ಬಾಡಿಗೆ ಅಂತ ಕರ್ಕೊಂಡ್ ಹೋದ್ರೆ ಒಂದು ಟ್ರಿಪ್ಗೆ 500ರಿಂದ 600 ರೂಪಾಯಿ ರೊಕ್ಕ ಕೇಳ್ತಾರೆ. ಇಲ್ಲಿ ನಾವು ಇಂಥ ಒಂದು ಗಾಡಿಯನ್ನ ಮಾಡ್ಸ್ಕೊಂಡ್ರೆ ನಮ್ಮ ಎಲ್ಲಾ ರೈತರಿಗೂ ಕೂಡ ಅನುಕೂಲತೆ. ನಾವು ಹೊಲಕ್ಕೆ ಜಮೀನ್ ನಾವು 2 ಎಕರೆ.
2 ಎಕರೆ 3 ಎಕರೆ ಜಮೀನು 1 ಕ್ವಿಂಟಲ್ 2 ಕ್ವಿಂಟಲ್ 3 ಕ್ವಿಂಟಲ್ ಗೊಬ್ಬರ ಹಾಕ್ಕೊಂಡು ಹೋಗಕ್ಕೆ ಯಾವುದೇ ಒಂದು ತಾಪತ್ರ ರೀತಿ, ಯಾವುದೇ ಅಡೆತಡೆ ಆಗದ ರೀತಿ, ಬೈಕಿಗೂ ಸಹ ತೊಂದರೆ ಆಗದ ರೀತಿ ನಾವು ಜಮೀನನ್ನ ತಲುಪ್ತೇವೆ. ಮೇಲತ್ವಾಗಿ ನಮ್ಮ ಸಮಯಕ್ಕೆ ಸರಿಯಾಗ ತರಕಾರಿ ಮಾರ್ಕೆಟ್ಗೆ ತರಕಾರಿ ಒಯ್ಯಕ್ಕೆ ನಾವು ಸ್ವಲ್ಪ ಒಂದು ಅರ್ಧ ಎಕರೆನೋ ಕಾಲು ಎಕರೆನೋ 1 ಎಕರೆನೋ ಹಾಕ್ಯಂದವಿ. ತರಕಾರಿ ಮಾರ್ಕೆಟ್ಗೆ ಹಾಕ್ಯಂಡ್ ಹೋಗಕ್ಕೆ ನಮ್ಗೆ ಅನುಕೂಲತೆ ಆಗಿದೆ. 1 ಕ್ವಿಂಟಲ್ 2 ಕ್ವಿಂಟಲ್ ತರಕಾರಿ ಹಾಕ್ಯಂಡ್ ಹೋಗಕ್ ಪಾಡಾಗಿದೆ. ಆಮೇಲೆ ಮೇಲತ್ವಾಗಿ ಇಲ್ಲಿ ನಮಗೆ ವಾಹನದ ವ್ಯವಸ್ಥಿತ ಇರ್ಲಿರೋದ್ರಿಂದ ಇಂಥ ಗಾಡಿ ನಮ್ಗೆ ತುಂಬಾ ಉಪಯುಕ್ತವಾಗಿದೆ. ಈಗ ಈ ಕೊಟ್ರೇಶ್ವರ ಇಂಜಿನಿಯರಿಂಗ್ ವರ್ಕ್ಸ್ಗೆ ನಮ್ಗೆ ಧನ್ಯವಾದಗಳನ್ನು ಹೇಳ್ಬೇಕು, ಅವರಿಗೆ ನಮ್ಗೆ ಅನುಕೂಲತೆ ಆಗಿದೆ.
ಅವ್ರನ್ನ ನೋಡಿ ನಾವು ತರಕಾರಿ ಮಾರಕ ನಮಗೆ ಮಾರ್ಕೆಟ್ ಇಂದ ತರಕ್ ದೂರ ಆಕತಿ. ಅವ್ರನ್ನ ನೋಡಿ ನಾವು ಒಯ್ತಾ ಇದಾವ ನೋಡ್ರಿ ಗಾಡಿನ, ಬಹಳ ಅನುಕೂಲ ರೀತಿ ಐತಿ.
ಅಂದ್ರೆ ನಿಮಗೆ ಎಷ್ಟು ಖರ್ಚಾಗುತ್ತೆ, ವೆಚ್ಚ ಏನ ಹೇಗ್ ಮಾಡ್ಕೊಡ್ತಾ ಇದಾರೆ ಈಗೇನೋ?
ನಮಗೆ ಮಾರ್ಕೆಟ್ ಇಂದ ತರಕ್ ದೂರ ಆಕತಿ. ಅವ್ರನ್ನ ನೋಡಿ ನಾವು ಒಯ್ತಾ ಇದಾವ ನೋಡ್ರಿ ಗಾಡಿನ, ಬಹಳ ಅನುಕೂಲ ರೀತಿ ಐತಿ.
ಅಂದ್ರೆ ನಿಮಗೆ ಎಷ್ಟು ಖರ್ಚಾಗುತ್ತೆ, ವೆಚ್ಚ ಏನ ಹೇಗ್ ಮಾಡ್ಕೊಡ್ತಾ ಇದಾರೆ ಈಗೇನೋ ಇಂಜಿನಿಯರ್ ಕೊಟ್ರೇಶ್ವರ ಏನೋ ನಿಮಗೆ ಅನುಕೂಲ ಆಗಿದೆಯಾ, ಏನು ಕಾಸ್ಟ್ ಜಾಸ್ತಿ ಆಗಿದೆ, ಹೇಗ್ ಮಾಡ್ಕೊಡ್ತಾ ಇದಾರೆ?
ಇಲ್ಲ, ನಾವು ಹೇಳ್ದಂಗ್ರಿ ಖಾಸಗಿ ಏನು ಜಾಸ್ತಿ ಇಲ್ಲ. ಅವ್ರು ನಾವ್ ಎಷ್ಟು ಹೇಳ್ತಾವ ಅಗಲ ಮಾಡಂದ್ರ ಜಾಸ್ತಿ ಅಡಿ ಅಗಲ ಇಡ್ತಾರ, ಉದ್ದ ಇಡ್ತಾರ, ಅದ್ರ ತಕ್ಕಂಗೆ ಕಾಸು ಇರ್ತೈತ್ರಿ.
ನಿಮಗೆ ರೆಸ್ಪಾನ್ಸ್ ಚೆನ್ನಾಗ್ ಕೊಡ್ತಾರೆ, ನಿಮ್ಗೆ ಹೇಗ್ ಬೇಕಾಗ್ ಮಾಡ್ತಾರೆ.
ಚೆನ್ನಾಗ್ ಕೊಡ್ತಾರೆ, ಚೆನ್ನಾಗ್ ಕೊಡ್ತಾರೆ. ನಾವ್ ಯಾವ ತರ ಹೇಳ್ತಾವ ಆ ಟೈಪ್ ಮಾಡ್ತಾರ್ರಿ. ನಾವ್ ಏನ್ ಹೇಳ್ತಾವ ಅದನ್ನ ಒಂದು ಕೆಲ್ಸನು ಮಿಸ್ ಮಾಡ್ದಂಗ ಅದೇ ಟೈಪ್ ಮಾಡಿಕೊಡ್ತಾರ ಅವ್ರು.
ನೀವು ಇಷ್ಟೆಲ್ಲ ಗಾಡಿ ತಗೊಂಡೋಗಿದ್ದಾರೆ, ಏನಾದ್ರೂ ಒಂದು ಫಾಲ್ಟ್ ಬಂದಿದೆ?
ಯಾವ್ದು ರೀಮಾರ್ಕ್ ಬಂದಿಲ್ರಿ, ಯಾವ ಫಾಲ್ಟ್ ಒಳ್ಳೆ ರೀತಿಯಲ್ಲೇ ಮಾಡಿಕೊಡ್ತಾರ.
ಒಳ್ಳೆ ರೀತಿಯಲ್ಲಿ ಮಾಡ್ಕೊಡ್ತಾರೆ. ಸರ್ವಿಸ್ ಎಲ್ಲ ಹೇಗಿದೆ, ಏನಾರ ಪ್ರಾಬ್ಲಮ್ ಆದ್ರೆ?
ಯಾವ್ದು ಪ್ರಾಬ್ಲಮ್ ಇಲ್ಲ. ಏನೇ ಪ್ರಾಬ್ಲಮ್ ಅಂದ್ರೆ ಅವ್ರು ನಮಗೆ ಫೋನ್ ಮಾಡ್ರಿ ಅಂತ ಹೇಳ್ತಾರ ಅವ್ರು.
ಹೌದಾ?
ಪ್ರಾಬ್ಲಮ್ ಬರೋದಿಲ್ಲ.
ನೀವೇನ್ ಹೇಳ್ತೀರಾ, ಈಗ ಏನಾರ ಪ್ರಾಬ್ಲಮ್ ಇದೆ? ಯಾಕಂದ್ರೆ ಇವರು ನಿಮ್ಮನ್ನ ನೋಡ್ಕೊಂಡು ಗಾಡಿ ತಗೊಂಡಿದ್ರು.
ನೋಡ್ರಿ, ಇದರ ಪ್ರಾಬ್ಲಮ್ ಅಂತ ನೆಸುಟಿನೇ ಇಲ್ಲ. ಇದರ ಪ್ರಾಬ್ಲಮ್ ಭಾರಿ ಅನುಕೂಲತೆ ಆಗಿದೆ ಇದರಿಂದ ಜನಕ್ಕೆ. ಈ ಆಟೋಗಳ ಕಡೆಯಿಂದ ಅವರು ಅವ್ರ ಬಾಯಿಗೆ ಎಷ್ಟು ಕೇಳಿದ್ರೋ ಅಷ್ಟೇ ಕೊಟ್ಟು ನಾವು ಗೊಬ್ಬರ ತರಬೇಕಾಗಿತ್ತು ಅಂಗಡಿಗಳಿಂದ. ನಾವು ಅಂಗಡಿಗಳಿಂದ ನಾವು ಮನೆಗೆ ತರಬೇಕಾದ್ರೆ 2 ಎಕರೆಗೆ ತರಬೇಕಾದ್ರೆ 400ರಿಂದ 500 ರೂಪಾಯಿ ಕೊಡ್ಬೇಕು 2 ಕ್ವಿಂಟಲ್ ಗೊಬ್ಬರಕ್ಕೆ. ನಾವು ಇಲ್ಲ ರೀ, ನಾವು ಬರಕ್ಕಾಗಲ್ಲ, 5ರಿಂದ 6 ಕಿಲೋಮೀಟರ್ ಐತಿ, ನಾವು ಬರಕ್ಕಾಗಲ್ಲ ಅಂತಂದ್ರು. ಇವತ್ತು ನಾವು ಗಾಡಿ ತಗೊಂಬಂದ್ಬಿಟ್ಟು ನಾವ್ 2ರಿಂದ 3 ಕ್ವಿಂಟಲ್ ಹಾಕ್ಕೊಂಡು ಹೋದ್ರು ಕೂಡ ಯಾವುದೇ ಅಡೆತಡೆನೂ ಇಲ್ಲ, ಯಾವುದೇ ಪ್ರಾಬ್ಲಮ್ಮು ಇಲ್ಲ ನಮಗೆ.
ನೋಡಿ ಸರ್, ನಾನು ಬಹಳ ಆಗ್ಲೇ ಮಾತಾಡಿದ್ದೆ, ಇದೊಂದೆರಡು ಮಾತಾಡಿದ್ದಿಲ್ಲ. ಈಗ ನಮ್ಮ ಯಜಮಾನ್ರವರು ಮಾತಾಡಿದ್ರು ಅವರು ಹೊಲಗಳ ಬಗ್ಗೆ. ನೀವು ಸುಮಾರು ಬರೇ 1 ಕ್ವಿಂಟಲು 2 ಕ್ವಿಂಟಲು ಆಗ್ಬೋದು, ಮತ್ತೆ ಗಾಡಿಗಳು ಹಾಳಾಗ್ತವೆ ಅಂತ ನೀವು ಅನ್ಕೊಂಡಿರ್ಬೋದು. ಯಾವುದೇ ಕಾರಣಕ್ಕೆ ಗಾಡಿಗೆ ಫಾಲ್ಟ್ ಆಗೋದಿಲ್ಲ. ನನ್ನ ಗಾಡಿಗೆ ನಾನು ಎಳ್ನೀರ್ ಬಿಸ್ನೆಸ್ ಮಾಡೋದು, ಆ ಗಾಡಿಗಳಿಗೆ ನಾನು ಹಾಕೋದು ಎಳ್ನೀರು ಸುಮಾರು ಒಂದು 400ರಿಂದ 500 ಎಳ್ನೀರು ಇರ್ತೀನಿ. ಮ್ಯಾಕ್ಸಿಮಮ್ ಒಂದು ಕಾಯಿ 2 ಕೆಜಿ ಇರುತ್ತೆ, ಅಲ್ಲಿಗೆ ಸುಮಾರು 8ರಿಂದ 9 ಕ್ವಿಂಟಲ್ ಹಾಕ್ಬೋದು. ಯಾವುದೇ ರೀತಿ ನಿಮಗೆ ಗಾಡಿಗೆ ಎಫೆಕ್ಟ್ ಆಗೋದಿಲ್ಲ. ಹಾಗೆ ನಿಮಗೆ ಎಲ್ಲೆಲ್ಲ ನೀವು ಟಾಟಾ ಏಸಿ ಆಗ್ಲಿ, ಆಟೋ ರಿಕ್ಷಾ ಆಗ್ಲಿ, ಅವ್ರು ಹೇಳಿದ್ರಲ್ಲ ಈಗ ಯಜಮಾನ್ರು, ಅವರು 600 700 ಕೊಡ್ತಾರಂತ ಅವ್ರು ಹೇಳ್ತಿದ್ದಾರೆ. ನಾನ್ ಬರೀ 400 ಎಳ್ನೀರ್ ಏರಕ್ಕೆ ಕುಮಾರನಹಳ್ಳಿಯಿಂದ ಮಲೆಬೆನ್ನೂರಿಗೆ ಅವ್ರು ಎಷ್ಟು ಕೇಳ್ಬೋದು ನಿಮ್ಮ ಅಂದಾಜು? 300 400 ರೂಪಾಯಿ. ಅವ್ರು ಕೇಳೋದು 700ರಿಂದ 600 800 ರೂಪಾಯಿ ಹಂಗೆ ಕೇಳ್ತಾರೆ. ಅವ್ರು ಕೇಳೋದ್ಕಿಂತ ನಾವು ಅವರಿಗೆ ಕಾಲು ಕೈ ಬೀಳೋದ್ಕಿಂತ ನಾವೇ ಈಗ ಮಾಡಿಸ್ಕೊಂಡ್ರೆ ಚೆನ್ನಾಗಾಗುತ್ತಲ್ಲ. ನಾವು ಅವ್ರಿಗೆ 10,000, 9,000, 12,000ಕ್ಕಿಂತ ಕೊಡೋದ್ಕಿಂತ ಅವ್ರು ಮಾಡ್ಕೊಟ್ಟಿರೋ ಗಾಡಿಗಳು ಏನಿದೆಯಲ್ಲ, ನಮಗೆ ಸಾಕಷ್ಟು ಲಕ್ಷ ಲಕ್ಷ ರೂಪಾಯಿನೂ ಲಾಭ ಆಗುವಷ್ಟು ಅನುಕೂಲ ಆಗಿದೆ.
ಸರ್, ನೀವು ಒಂದು ವರ್ಕ್ ಅನ್ ಮಾಡ್ತಾ ಇದ್ದೀರಾ, ಏನು ಶ್ರೀ ಕೊಟ್ರೇಶ್ವರ ಒಂದು ವೆಲ್ಡಿಂಗ್ ಇಂಜಿನಿಯರಿಂಗ್ ವರ್ಕ್ಸ್ ಅಲ್ಲಿ ವರ್ಕ್ ಮಾಡ್ತಿದ್ರೆ, ಈ ವರ್ಕ್ ನಿಂದ ನಿಮಗೆ ಅನುಭವ ಎಷ್ಟು ಸಿಕ್ಕಿದೆ?
ಹ್ಮ್ ವೆಲ್ಡಿಂಗ್. ಹ್ಮ್ ಹ್ಮ್
ಆ ಗಾಡಿಯಲ್ಲಿ ನಿಮಗೆ ಮಾಡಿಕೊಟ್ಟಿದ್ರಲ್ಲ, ರೈತರು ಬಂದು ನಿಮಗೆ ಏನ್ ಹೇಳ್ತಾರೆ, ಏನ್ ಹೇಳ್ತಾರೆ?
ಹ್ಮ್ ಸರ್, ರೈತರು ಎಲ್ಲ ಬಂದು ಚಲೋ ಆಗೈತೆ ಅಂತ ಹೇಳ್ತಾರೆ ಸರ್. ಅವ್ರ ರೈತರಿಗೆ ಏನ್ ಹೇಳ್ತಾರೆ ಅದ್ರ ತಕ್ಕಂಗೆ ನಾವು ಮಾಡಿಕೊಡ್ತೇವೆ. ಈಗ ಅನುಭವ ಅವ್ರದ್ದು, ನಾವು ಮಾಡಿಕೊಡೋದು ನಮ್ದಷ್ಟೇ. ಅವ್ರು ಏನ್ ಕ್ವಾಲಿಟಿ ಏನ್ ಕೇಳ್ತಾರ ಅದ್ರಂತೆ ನಾವು ಅವ್ರಿಗೆ ಅನುಕೂಲ ಆಗೋ ರೀತಿನ ಮಾಡ್ಕೊಡ್ತೀವಿ.
ಅವರಿಗೆ ಮಿಸ್ಟೇಕ್ಸ್ ಗಳನ್ನ ಅವರು ಹೇಳಿದಾಗ ನೀವು ಅದೇನಂತ
ಹಾ, ಅದು ತಿದ್ಕೊಳಕ್ ಪ್ರಯತ್ನ ಮಾಡ್ತೀವಿ. ತಿದ್ಕೊಂಡು ಅವ್ರು ಯಾವ ರೀತಿ ಅನುಕೂಲಕ್ಕೆ ತಕ್ಕಂಗೆ ನಾವು ರೆಡಿ ಮಾಡಿಕೊಡ್ತೇವೆ.
ಎಷ್ಟು ರೈತರು ನಿಮಗೆ ಹೇಳಿದ್ದಾರೆ ಒಳ್ಳೆ ಗಾಡಿ ಚೆನ್ನಾಗಿ ಕೊಟ್ಟಿದ್ದಾರೆ, ಏನು ಈಗ ವರ್ಕ್ ಚೆನ್ನಾಗಿದೆ, ಯಾವ್ದು ಪ್ರಾಬ್ಲಮ್ ಆಗಿಲ್ಲ ಅಂತ ಎಷ್ಟು ಜನ ಹೇಳ್ಬೋದು?
ಸುಮಾರು ಜನ ಹೇಳಿದಾರೆ ಸರ್, ಎಲ್ಲರೂ ಮೆಚ್ಚುಗೆ ಪಟ್ಟಿದ್ದಾರೆ.
ತುಂಬಾ ಅನುಕೂಲ ಆಗ್ತಾ ಇದೆ. ಯಾಕೆಂತಂತಂದ್ರೆ ಎಲ್ಲ ಈ ನಮ್ಮಲ್ಲಿ ಇರ್ತಕ್ಕಂತ ಎಲ್ಲ ರೈತರುಗಳೆಲ್ಲ ಸಾಮಾನ್ಯ ಸಣ್ಣ ಹಿಡುವಳಿದಾರರೇ ಇರೋದು. ಲಾರ್ಜ್ ಇದರಲ್ಲಿ ಇಲ್ಲ, ಯಾರು ಕೃಷಿ ಮಾಡೋದಿಲ್ಲ. ಎಲ್ಲ ಮೀಡಿಯಂ ಸ್ಕೇಲ್ ನಲ್ಲೇ ಕೃಷಿ ಮಾಡೋದ್ರಿಂದ ಎಲ್ಲ ಸಣ್ಣ ಹಿಡುವಳಿದಾರರಿಗೆ ಪ್ರತಿಯೊಬ್ಬರಿಗೂ ಅನುಕೂಲ ಆಗಿದೆ. ಎಲ್ಲಾ ತರದಿಂದಲೂ ಇದು ಅನುಕೂಲ, ಅವರು ಸ್ವಂತ ಇದಕ್ಕೆ ನಿಲ್ಲಕ್ಕೆ. ಚೆನ್ನಾಗಿ.
ಸರ್, ನೀವೇನ್ ಹೇಳಕ್
ಸರ್, ನಾವು ಹೊನ್ನಾಳಿ ತಾಲೂಕು ಎಕ್ನಳ್ಳಿ ಗ್ರಾಮದವರು, ರಂಗಪ್ಪ ಕೆ ಅಂತೇಳಿ. ಈಗ ವರ್ಷದ ಹಿಂದೆ ಒಂದು ಗಾಡಿ ತಗೊಂಡು ಹೋಗಿದ್ವಿ. ಉದ್ದೇಶ ಏನ್ ನಮ್ದು ಅಂದ್ರೆ, ಪಶುಸಂಗೋಪನೆ ಮಾಡ್ತೀವಿ ನಾವು, ಹಸು ಸಾಗಾಣಿಕೆ ಮಾಡ್ತಾ ಇದೀವಿ, ಸಾಕಾಣಿಕೆ. ಹಂಗಾಗಿ ಅವಕ್ಕೆ ನಾವು ಹುಲ್ಲು ಪ್ರತಿದಿನ ತರಬೇಕಾಗಿತ್ತು, ಗಾಡಿ ಮೇಲೆ ತರಬೇಕಾಗಿತ್ತು. ಅದು ನಮಗೆ ಬಹಳ ಸಮಸ್ಯೆ ಆಗಾಗಿತ್ತು. ಅಂದ್ರೆ ಹೆಚ್ಚು ಹುಲ್ಲು ಬೇಕು, ಜಾಸ್ತಿ ಓಡಾಡ್ಬೇಕಾಗಿತ್ತು ಬೈಕ್ನಾಗ. ಸೊ ಇದು ಮನಗಂಡು ನೋಡಿದ್ವಿ ನಾವು ಇಲ್ಲಿ ಮಾಡ್ತಾರೆ ಅಂತ ಗೊತ್ತಾತು. ಆವಾಗ ಬಂದು ಒಂದು ಗಾಡಿ ತಗೊಂಡು ಹೋಗಿ ಈಗ ಪ್ರತಿದಿನ 4ರಿಂದ 5:30, 6:30 ಇಬ್ಬರು ಕವಿ, ಮೂವರು ಕವಿ, 5ರಿಂದ 6:30 ಹಾಕ್ಕೊಂಬರ್ತೀವಿ. ಒಂದ್ ದಿವಸ ಸಂಪೂರ್ಣ ಬೇಕಾದಷ್ಟು ಸಾಕು ಅನ್ನುವಷ್ಟು ಹುಲ್ಲ ಹಸುಗಳು ತರ್ತೀವಿ. ಆ ಹುಲ್ಲು ಪ್ರತಿದಿನ ತೋಟದಿಂದ ತರೋದ್ರಿಂದ, ನಮ್ಮದೇ ತೋಟ ಇರೋದ್ರಿಂದ ಹಸಿ ಹುಲ್ಲು ಪ್ರತಿದಿನ ತರಂದು ಹಾಕೋದ್ರಿಂದ ಹೈನುಗಾರಿಕೆ ಹಾಲು ಉತ್ಪಾದನೆ ಜಾಸ್ತಿ ಆಗೈತಿ.
ಹೈನುಗಾರಿಕೆ ಹೆಚ್ಚಾಗಿದೆ,
ಹಂಗಾಗಿ ನಮ್ಮ ಆರ್ಥಿಕ ಸ್ಥಿತಿನೂ ಕೂಡ ಉತ್ತಮ ಆಗಿದೆ.
ಬದಲಾಗಿದೆ, ಉತ್ತಮವಾಗಿದೆ.
ನಮ್ಮಂತ ಜನಗಳಿಗೆ ವ್ಯಾಪಾರ ಇರ್ಬೋದು, ಆಮೇಲೆ ಸಣ್ಣ ರೈತರು ಇರ್ಬೋದು, ಉದ್ಯೋಗ ಮಾಡೋರು ಇರ್ಬೋದು, ಅವ್ರಿಗೆಲ್ಲರೂ ಈ ಕೊಟ್ರೇಶ್ವರ ಇಂಜಿನಿಯರಿಂಗ್ ವರ್ಕ್ಸ್ ಮಾಲೀಕರಿಂದ ಜೀವನಕ್ಕೊಂದು ಉಪಾಯ, ಒಂದು ಇದು ಸಿಕ್ಕಿದೆ ಅಂತ ಹೇಳ್ಬೋದು.
ನೀವು ಕಣ್ಣಂತೆ ಇಲ್ಲಿ ನೋಡ್ತಾ ಇರ್ತೀರಾ, ಎಷ್ಟೆಲ್ಲ ಉಪಯೋಗ ಆಗ್ಬೋದು ರೈತರಿಗೆ, ಹೇಗೆಲ್ಲ ಆಗಿದೆ?
ಚೆನ್ನಾಗಿ ಉಪಯೋಗ ಆಗ್ತದೆ ಸರ್. ಈಗ ಇಲ್ಲಿ ಬಂದ ಮೇಲೆ ಇದು ಇಂಪ್ರೂವ್ ಆಗೈತೆ ಸರ್. ಅದು ಅಲ್ಲಿರೋಕ್ಕಿಂತ ಇಲ್ಲಿ ಇಂಪ್ರೂವ್ ಆಗೈತೆ. ನಾನು ಅಲ್ಲಿ ಇವ್ರ ಹತ್ರ ಇದ್ ಮಾಡ್ಸ್ಕೊಂಬರಕ್ ಹೋಗಿದ್ ಸರ್. ಕಿಟಕಿ ಕಪಟ್ಗಳು ಅವು ಮಾಡ್ತಿದ್ರು, ಅವ್ರ ಮನೆ ವರ್ಕ್ನು ಮಾಡ್ತಿದ್ರು.
ಹಾ ಹಾ ಮನೆ ವರ್ಕ್ಗಳೆಲ್ಲ
ಅವ್ರ ಹತ್ರ ಹೋಗಿದ್ವಿ, ಅಲ್ಲಿ ಅಷ್ಟು ಇಂಪ್ರೂವ್ ಇದ್ದಿಲ್ಲ ಸರ್. ಇಲ್ಲಂತೂ ಗಾಡಿಗಳು ಸುಮಾರು ಹೋಗಿದಾವ್. ಸುಮಾರು ಗಾಡಿ ಅಂದ್ರೆ ಸುಮಾರು ಗಾಡಿ ಹೋಗಿದಾವ್. ದುರ್ಗ ಮಠನೂ ಹೋಗಿದಾವ್ ನೋಡ್ರಿ ಗಾಡಿಲಿ. ಅವರಿಗೆ ಅನುಕೂಲ ಆದಾಗ ಅವ್ರು ಬರೋದು, ಇಲ್ಲ ಅನುಕೂಲ ಆಗ್ಲಿದ್ರೆ ಬರ್ತಿದ್ದಿಲ್ಲ ಸರ್ ಅವರು.
ಗಾಡಿ ಒಳ್ಳೇದಿದೆ ಅಂತೇಳಿ ಇಲ್ಲಿ ಹುಡ್ಕೊಂಡು ಬರ್ತಾರೆ.
ಒಳ್ಳೇದಿದೆ ಅಂತಂದು ಬರ್ತದಾರ ಸರ್ ಅವ್ರು. ಹಂಗಾಗಿ ಗಾಡಿಗಳು ಸುಮಾರು ಗಾಡಿ ಸೇಲ್ ಆಗ್ತದ ಸರ್. ರೈತರು ಹೆಂಗ್ ಹೇಳ್ತಾರೋ ಆ ಟೈಪ್ ಮಾಡ್ಕೊಡ್ತದಾರ ಅವ್ರು.
ಉದ್ದೇಶ ಒಳ್ಳೇದಿದೆ, ಎಲ್ಲರಿಗೂ ಅನುಕೂಲ ಆಗಿದೆ, ರೈತರಿಗಂತೂ ಇನ್ನೂ ಅನುಕೂಲ ಆಗಿದೆ.
ಒಳ್ಳೇದೈತೆ ಸರ್, ಒಳ್ಳೇದಿದೆ ಎಲ್ಲರಿಗೂ. ಇನ್ನೂ ಭಾರಿ ಅನುಕೂಲ ಆಗೈತೆ ಸರ್ ಅವ್ರಿಗೆ. ಈಗ ಹೊಲಕ ಪಲ್ಕ ನಾಲ್ಕೈದು ವರಿ ತರಕು ಮೇವ್ ತರಕು ಗಾಡಿ ಒಯ್ದ್ಬಿಟ್ರೆ ಒಂದ್ ನಾಲ್ಕೈದು ವರಿ ತರ್ಬೋದು ಸರ್ ಅವ್ರು.
ಒಂದ್ ಬೈಕ್ ಒಯ್ಯುವಾಗ ಒಂದ್ ಹೊರೆ ತರ್ತಿದ್ರು, ಈಗ ನಾಲ್ಕೈದು ಹೊರೆ ತರ್ತಾರೆ.
ಒಂದ್ ವರಿ ಈ ನಾಲ್ಕೈದು ವರಿ ತರ್ಬೋದು ಸರ್. ರೈತರಿಗೆಲ್ಲ ಅನುಕೂಲ ಆಗೈತೆ. ಹಂಗಾಗಿ ಗಾಡಿಗಳು ಸೇಲ್ ಆಗ್ತದೆ ಸರ್.
ನೀವು ನಮ್ಮನ್ನ ತುಂಬಾ ಹೊತ್ತು ಕಾದ್ರಿ, ನಮಗೋಸ್ಕರ ಕಾದ್ರಿ.
ಹಾ.
ಏನ್ ಅನ್ಸ್ತು? ನಾವು ಬಂದಿದ್ದು ಬರ್ತೇವೆ ಅಂದ್ರೆ ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ, ಆದ್ರೆ ಗಾಡಿಗಳಿದ್ವು ಇಲ್ಲಿ ಕಾಯ್ತಾ ಇದ್ರು.
ಹಾ.
ನಾನು ಹೊನ್ನಾಳಿಂದ ಬರುವಾಗ ಲೇಟ್ ಆಯ್ತು. ತಾವ್ ಏನ್ ಹೇಳ್ತೀರಿ ಈ ಒಂದು ಈ ವಿಡಿಯೋ ಮೂಲಕ?
ಸರ್, ಈಗ ನಾವು ಎಷ್ಟೊತ್ ಬೇಕಾದ್ರೆ ನಾವು ಕಾಯ್ತೇವೆ ಸರ್. ಈಗ ರೈತರಿಗೆ ಏನಾಕೈತಿ ಅಂದ್ರ ಹಾಲು ಹಿಂಡೋದು.
ಅಲ್ಲಲ್ಲ ಇದೆ, ಅಲ್ಲಲ್ಲ ನಾನ್ ಕಾಯೋ ಉದ್ದೇಶ ಕೇಳಲಿಲ್ಲ.
ಹಾ. ಹಾ.
ಈಗ ಕಾದಿದ್ರಿ, ಹಾಗೆ ರೈತರನ್ನ ಕಾಯಿಸ್ತೀರಾ ಈಗ ಅವರಿಗೆ ರೈತರಾಗಿರ್ತೀರಾ?
ಹಾ. ಹಾ. ಏ ಇಲ್ಲ ಸರ್, ರೈತರನ್ನ ಕಾಯ್ಸಕ್ಕಾಗಲ್ಲ ನಾವು. ನಾವು ಊಟ ಮಾಡ್ಲಿದ್ರ ಪರವಾಗಿಲ್ಲ, ರೈತರನ್ನ ಯಾವ ಕಾರಣಕ್ಕೆ ನಾವು ಕಾಯ್ಸಲ್ಲ. ಅವ್ರಿಗೆ ಏನ್ ಸಮಸ್ಯೆ ಬಗೆಹರಿಸಿ ಆಮ್ಯಾಗ ಊಟ ನಮ್ದು. ಹಾ, ಹ್ಮ್, ಹ್ಮ್.
ಒಳ್ಳೇದಾಗ್ಲಿ. ಹಾಗಾದ್ರೆ ಈ ಒಂದು ಚಾನಲ್ ಮೂಲಕ ಆ ರೈತರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಿ?